Hi hello friends, welcome back to my channel. ನಾನು ರೋಜಾ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಮ್ಮ ಫೇಸಲ್ಲಿ ಕಪ್ಪು ಕಲೆಗಳಾಗಿರ್ಬೋದು, ಹಾಗೆ ನಾವೆಲ್ಲಾದರೂ ಬಿಸಿಲಿಂದ ಬಂದು ಟ್ಯಾನ್ ಆಗಿದ್ರೂ ಸುಧಾ ಈ ಒಂದು ಮನೆಯಲ್ಲಿ ಸಿಗುವಂತಹ ವಸ್ತುಗಳನ್ನ ಯೂಸ್ ಮಾಡಿ ನಿಮ್ಮ ಮುಖನ ಒಳೆಯೋ ರೀತಿ ಮಾಡ್ಕೋಬೋದು. ಫ್ರೆಂಡ್ಸ್, ಅದು ಹೇಗೆ ಅಂತ ನಾನು ಹೇಳ್ತಾ ಹೋಗ್ತೀನಿ. ಫಸ್ಟು ಫ್ರೆಂಡ್ಸ್, ಕಡಲೆ ಹಿಟ್ಟು ತೊಗೊಳ್ಳಿ. ಕಡಲೆ ಹಿಟ್ಟು ನಿಮ್ಮ ಫೇಸ್ಗೆ ಎಷ್ಟು ಬೇಕು ತೊಗೋಬೋದು, ಹಾಗೆ ಕೈಗೂ ಸುಧಾ ಹಚ್ಕೋತೀವಿ ಅಂದ್ರೂ ತೊಗೋಬೋದು. ಅದಕ್ಕೆ ಒಂದು ಸ್ಪೂನಷ್ಟು ಮೊಸರು ತೊಗೊಳ್ಳಿ. ಅದಾದಮೇಲೆ ಬೀಟ್ರೂಟ್ ಜ್ಯೂಸ್, ಕಡಲೆ ಹಿಟ್ಟಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಬೀಟ್ರೂಟ್ ಜ್ಯೂಸ್ ತೊಗೊಳ್ಳಿ. ಫ್ರೆಂಡ್ಸ್, ಇದನ್ನ ನೀಟಾಗಿ ಮಿಕ್ಸ್ ಮಾಡಿ. ಇದಕ್ಕೆ ಒಂದು ನಿಮ್ಮದು ಏನಾದರೂ ಆಯ್ಲಿ ಸ್ಕಿನ್ ಆಗಿದ್ದರೆ ಕೊಬ್ಬರಿ ಎಣ್ಣೆನ ಸ್ಕಿಪ್ ಮಾಡಿ. ನಿಮ್ಮದು ಡ್ರೈ ಸ್ಕಿನ್ ಆಗಿದ್ದರೆ ಕಡಲೆ ಹಿಟ್ಟು ಯೂಸ್ ಮಾಡೋದ್ರಿಂದ ಇನ್ನೂ ಒಂದು ಸ್ವಲ್ಪ ಡ್ರೈ ಆಗುತ್ತೆ. ಅದಕ್ಕಾಗಿ ನೀವು ಕೊಬ್ಬರಿ ಎಣ್ಣೆನ ಒಂದು ಸ್ವಲ್ಪ ಯೂಸ್ ಮಾಡ್ಬೋದು. ಒಂದು ಸ್ಪೂನ್ ಕೊಬ್ಬರಿ ಎಣ್ಣೆ, ಇಲ್ಲಾಂದರೆ ಅರ್ಧ ಸ್ಪೂನ್ ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಇದನ್ನ ಮಿಕ್ಸ್ ಮಾಡಿ ಇದನ್ನ ಇಟ್ಕೊಳ್ಳಿ. ಇದಾದಮೇಲೆ ನಾವು ಏನೇ ಯೂಸ್ ಮಾಡ್ತೀವಿ ಅಂದ್ರೂ ಬೇಗ ರಿಸಲ್ಟ್ ಸಿಗಲ್ಲ. ಬೇಗ ಸಿಗಲ್ಲ ಅಂದರೆ ಇದು ತುಂಬ ಲೇಟಾ ಅಂತ ಕೇಳಿದ್ರೆ ಲೇಟು ಸುಧಾ ಆಗಲ್ಲ. ಇದು ಒಂದು 3 ಡೇಸಲ್ಲಿ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ನಿಮ್ಮ ಫೇಸ್ ಎಷ್ಟು ಬ್ರೈಟ್ನೆಸ್ ಆಗಿದೆ, ಹಾಗೆ ಕಲೆಗಳು ಹೇಗೆ ಡಲ್ ಆಗ್ತಾ ಬರ್ತಿದೆ ಅಂತಲೂ ಸುಧಾ ಗೊತ್ತಾಗುತ್ತೆ. ಫ್ರೆಂಡ್ಸ್, ಅದು ರೆಡಿ ಮಾಡಿ ಇಟ್ಕೊಂಡಾದಮೇಲೆ ನೆಕ್ಸ್ಟು ನಾನು ರಾ ಮಿಲ್ಕ್ ತೊಗೊಂಡು ಇದನ್ನ ಫೇಸ್ಗೆಲ್ಲ ನೀಟಾಗಿ ಮಸಾಜ್ ಮಾಡ್ತಾಯಿದ್ದೀನಿ. ಒಂದು 3-4 ಸ್ಪೂನ್ ತೊಗೊಂಡು ಅದು ಫುಲ್ ಡ್ರೈ ಆಗೋ ತನಕ ನೀಟಾಗಿ ಮಸಾಜ್ ಮಾಡ್ಕೊಳ್ಳಿ. ಆವಾಗ ಏನೇ ಡೆಡ್ ಸ್ಕಿನ್ ಆಗಿರ್ಬೋದು, ಹಾಗೆ ಏನೇ ಡಸ್ಟ್ ಇದ್ರೂ ಸುಧಾ ಕ್ಲೀನ್ ಆಗುತ್ತೆ. ಫ್ರೆಂಡ್ಸ್, ಇದು ನೀಟಾಗಿ ಡ್ರೈ ಆಗೋ ರೀತಿ ನೀವು ಮಸಾಜ್ ಮಾಡೋದ್ರಿಂದ ಒಂದು ಸ್ವಲ್ಪ ಡ್ರೈ ಸ್ಕಿನ್ ಇರೋರು ಆಯ್ಲಿ ಸ್ಕಿನ್ ಥರ ಕಾಣಿಸುತ್ತೆ, ಅಷ್ಟು ಡ್ರೈ ಆಗಲ್ಲ. ಒಂದು ಒಳ್ಳೆ ಇದು ಕೊಟ್ಟಂಗೆ ಆಗುತ್ತೆ. ಅದಕ್ಕೆ ಫೇಸ್ಗೆ ನೀಟಾಗಿ ಮಸಾಜ್ ಮಾಡ್ಕೊಳ್ಳಿ. ನೀವೇನು ಫೇಸ್ಗೆ ಅಪ್ಲೈ ಮಾಡ್ತೀರಾ ಅದನ್ನ ನೀವು ಕೈಗೂ ಸುಧಾ ಯೂಸ್ ಮಾಡ್ಬೋದು. ಫ್ರೆಂಡ್ಸ್, ಇದಕ್ಕೆ ಯಾವುದೇ ರೀತಿಯಾದಂಥ ಖರ್ಚು ಸುಧಾ ಇರಲ್ಲ. ಎಲ್ಲ ಮನೆಯಲ್ಲೇ ಸಿಗುವಂಥ ವಸ್ತುಗಳಾಗಿರೋದ್ರಿಂದ ಯಾವುದೇ ರೀತಿ ಯೋಚನೆ ಮಾಡ್ದೇ ನೀವು ಇದನ್ನ ಯೂಸ್ ಮಾಡ್ಬೋದು. ಇದು ಯೂಸ್ ಮಾಡೋದ್ರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸು ಸುಧಾ ಇರಲ್ಲ. ಫ್ರೆಂಡ್ಸ್, ಇದೇನೆಂದರೆ ನಾವು ಸ್ಕ್ರಬ್, ನಾನೇನು ಹಾಲನ್ನ ಮಸಾಜ್ ಮಾಡಿಕೊಂಡೆ ರಾ ಮಿಲ್ಕಲ್ಲಿ, ನೀವು ಅದಾದಮೇಲೆ ಒಂದು ಸ್ಕ್ರಬ್ನು ಸುಧಾ ಯೂಸ್ ಮಾಡ್ಬೋದು. ನಂದು ಸ್ಕ್ರಬ್ ಯೂಸ್ ಮಾಡೋದ್ರಿಂದ ಅಷ್ಟು ನನ್ನ ಸ್ಕಿನ್ಗೆ ಒಳ್ಳೆಯದಲ್ಲ ಅಂತ ಹೇಳಿ ನಾನು ಸ್ಕ್ರಬ್ನ ಯಾವಾಗಲೂ ಸ್ಕ್ರಬ್ಗಳನ್ನ ಯೂಸ್ ಮಾಡಲ್ಲ, ಹಿಂಗೆ ಪ್ಯಾಕ್ಗಳ ಥರ ಹಾಕೋತೀನಿ. ಫ್ರೆಂಡ್ಸ್, ಇದರಿಂದ ನನ್ನ ಸ್ಕಿನ್ಗೆ ಏನು ನಂದು ಸ್ಕ್ರಬ್ ಮಾಡಿದ್ರೆ ನನಗೆ ಪಿಂಪಲ್ಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಆದ್ದರಿಂದ ನಾನು ಸ್ಕ್ರಬ್ನ ಸ್ಕಿಪ್ ಮಾಡಿರ್ತೀನಿ. ನೀವು ಸ್ಕ್ರಬ್ ಮಾಡ್ಕೋತೀವಿ ಅಂತ ಹೇಳಿದ್ರೆ ಅದನ್ನೂ ಸುಧಾ ತಿಳಿಸ್ಕೊಡ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಫ್ರೆಂಡ್ಸ್, ಏನಂದರೆ ಈ ಥರ ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ನಿಮ್ಮ ಫೇಸು ತುಂಬ, ನೀವೇನಾದರೂ ಫೇರ್ ಇದ್ದೀರಾ ಅಂದರೆ ಇನ್ನೂ ಒಳ್ಳೆ ರಿಸಲ್ಟೇ ಬರುತ್ತೆ. ಫ್ರೆಂಡ್ಸ್, ಏನಂದರೆ ಇದನ್ನ ನಾವು ಏನಾದರೂ ಫಂಕ್ಷನ್ ಮಾರ್ನಿಂಗ್ ಏನಾದರೂ ಹೋಗಬೇಕು ಅಂದರೆ ನಾವು ನೈಟ್ ಮಲ್ಕೋಬೇಕಾದ್ರೆ ಈ ಪ್ಯಾಕ್ ಹಾಕ್ಕೊಂಡು ಫೇಸ್ ವಾಶ್ ಮಾಡಿ ಒಂದು 2 ಐಸ್ ಕ್ಯೂಬ್ ತೊಗೊಂಡು ನಾವು ನೀಟಾಗಿ ಮಸಾಜ್ ಮಾಡಿ ನಾವು ಮಲಗೋದ್ರಿಂದ, ಮಾಮೂಲಿ ನಾವು ಏನು ಕ್ರೀಮ್ ಯೂಸ್ ಮಾಡ್ತೀವಿ ಅದನ್ನ ಲೈಟಾಗಿ ಹಚ್ಚಿ ಮಲಗೋದ್ರಿಂದ ಬೆಳಗ್ಗೆ ಎದ್ದಾಗ ತುಂಬ ಚೆನ್ನಾಗಿ ಅನಿಸ್ತಾ ಇರುತ್ತೆ, ತುಂಬ ಚೆನ್ನಾಗೂ ಶೈನಿಂಗ್ ಬಂದಿರುತ್ತೆ. ಇದನ್ನ ಎಲ್ಲ ಏಜವರು ಸುಧಾ ಯೂಸ್ ಮಾಡ್ಬೋದು, ಮಕ್ಳಿಗೂ ಸುಧಾ ಯೂಸ್ ಮಾಡ್ಬೋದು. ಯಾವುದೇ ರೀತಿ ನಾವು ಕೆಮಿಕಲ್ಸ್ ಆಗಲಿ ಇನ್ನೊಂದಾಗಲಿ ಏನೂ ಯೂಸ್ ಮಾಡಿಲ್ಲ, ಮನೇಲೇ ಸಿಗೋಂಥ ವಸ್ತುಗಳಿಂದ ಮಾಡಿರೋದ್ರಿಂದ ಒಳ್ಳೆ ರಿಸಲ್ಟು ಬರುತ್ತೆ, ಹಾಗೆ ನಾವು ಚೆನ್ನಾಗೂ ಕೂಡ ಕಾಣಿಸ್ತೀವಿ. ಫ್ರೆಂಡ್ಸ್, ಇದೇನೆಂದರೆ ಇದೊಂದು 15 ಮಿನಿಟ್ಸ್ ಬೇಕಾಗುತ್ತೆ ಇದು ಡ್ರೈ ಆಗೋದಕ್ಕೆ. 15 to 20 minutes ಸಾಕಾಗುತ್ತೆ. ಇದು ಡ್ರೈ ಆದಮೇಲೆ ನೀಟಾಗಿ ವಾಶ್ ಮಾಡಿದ್ರೆ ಸರಿ ಹೋಗುತ್ತೆ. ಫ್ರೆಂಡ್ಸ್, ಏನಂದರೆ ಇದನ್ನ ನಾವೇನಾದರೂ ಅಪ್ಲೈ ಮಾಡಿದಾಗ ನಾವು ಸೋಪ್ ಯೂಸ್ ಮಾಡಲಿಲ್ಲ ಅಂದರೆ ತುಂಬ ಒಳ್ಳೆಯದು. ಅಂದರೆ ನಾವು ಸ್ನಾನಕ್ಕಿಂತ ಮುಂಚೆ ಹೋಗಬೇಕಾದ್ರೆ ಯೂಸ್ ಮಾಡಿದ್ರೆ ಇದನ್ನ ಒಂದು ಸ್ವಲ್ಪ ಲೈಟಾಗಿ ಸೋಪ್ನ ಯೂಸ್ ಮಾಡಿದ್ರು ಓಕೆ, ಏನು ಪ್ರಾಬ್ಲಮ್ ಇಲ್ಲ. ಇದನ್ನು ಲಿಪ್ಸ್ಗೂ ಸುಧಾ ಹಚ್ಕೊಳ್ಳಿ ನೀಟಾಗಿ. ಲಿಪ್ಸು ತುಂಬ ಪಿಂಕಿಶಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದೇ ರೀತಿ ಸಾಕಷ್ಟು ಮನೇಲೇ ಇರೋಂಥ ವಸ್ತುಗಳನ್ನ ಯೂಸ್ ಮಾಡಿ ಫೇಸ್ ಪ್ಯಾಕ್ಗಳನ್ನ ರೆಡಿ ಮಾಡ್ಕೋಬೋದು. ಫ್ರೆಂಡ್ಸ್, ಅವರ ಅವರ ಸ್ಕಿನ್ನಿಗೆ ತಕ್ಕಾಗೆ ಯೂಸ್ ಮಾಡ್ಬೋದು. ಫ್ರೆಂಡ್ಸ್, ಏನಂದರೆ ಒಬ್ಬೊಬ್ಬರು ಸ್ಕಿನ್ನು ತುಂಬ ಸೆನ್ಸಿಟಿವ್ ಇರೋದ್ರಿಂದ ಒಬ್ಬೊಬ್ರಿಗೆ ನಿಂಬೆಹಣ್ಣು ಯೂಸ್ ಮಾಡಿದ್ರೆ ಆಗಲ್ಲ, ಕೆನೆ ಯೂಸ್ ಮಾಡಿದ್ರೆ ಆಗಲ್ಲ, ಆ ರೀತಿ ಇರುತ್ತೆ. ಅವ್ರ ಸ್ಕಿನ್ನು ಯಾವ ರೀತಿ ಅಂತ ಅವರೇ ತಿಳ್ಕೊಂಡು ಅವ್ರ ಸ್ಕಿನ್ನಿಗೆ ತಕ್ಕಾಗೆ ಅವರೇ ಮನೇಲೇ ಸಿಗೋಂಥ ವಸ್ತುಗಳನ್ನ ಯೂಸ್ ಮಾಡಿದ್ರೆ ನಾವು ಫೇಸ್ನ ನಾವು ಆ ಕ್ರೀಮ್ ಈ ಕ್ರೀಮ್ ಅಂತ ಹಚ್ಚಿ ಹಾಳು ಮಾಡೋದಕ್ಕಿಂತ ಬೆಸ್ಟ್ ಇದು ಮನೇಲೇ ಇರೋಂಥ ವಸ್ತುಗಳನ್ನ ಯೂಸ್ ಮಾಡಿ ನಮ್ಮ ಫೇಸ್ನ ನೀಟಾಗಿ ಇಟ್ಕೋಬೋದು. ಇದು ಡ್ರೈ ಆದಮೇಲೆ ನಾನು ಸ್ನಾನ ಮಾಡ್ಕೊಂಡು ಬರ್ತೀನಿ, ಆವಾಗ ಹೇಗೆ ಕಾಣಿಸುತ್ತೆ ಅಂತ ನೋಡ್ಬೋದು ನೀವು. ಫೇಸ್ನ ಎಷ್ಟು ಗ್ಲೋಯಿಂಗ್ ಆಗಿ ಎಷ್ಟು ಕಲರ್ ಬಂದಿರುತ್ತೆ ಫ್ರೆಂಡ್ಸ್, ನೋಡ್ಬೋದು ನೀವು. ಹಚ್ಚೋಕ್ಕೆ ಮೊದಲೇ ಯಾವ ರೀತಿ ಕಾಣಿಸ್ತಿತ್ತು ನನ್ನ ಸ್ಕಿನ್ ಅಂತ. ಫ್ರೆಂಡ್ಸ್, ಈ ರೀತಿ ಚೆನ್ನಾಗಿ ಗ್ಲೋನೆಸ್ ಕೊಡುತ್ತೆ, ಹಾಗೆ ಲೈಟಾಗಿ ನೀವು ಫೇರ್ ಆಗ್ತಾನೂ ಬರ್ತೀರಾ ಕೂಡ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.